ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ. ಇವತ್ತು ನೋಡ್ರಿ ಬೆಳಗ್ಗೆ ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಬೆಳಗ್ಗೆ ಒಂದು ಹತ್ತು ಗಂಟೆಗೆ ಐತ್ರಿ ಇವಾಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ ನಾನು. ಫಸ್ಟ್ ಟೈಮ್ ನಮ್ಮ ಚಾನಲ್ನ ಹೊಸದಾಗಿ ಯಾರಾದ್ರೂ ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಸಪೋರ್ಟ್ ಮಾಡಿರಿ. ಬರ್ರಿ ಇವತ್ತಿನ ಲಾಗ ಕಂಟಿನ್ಯೂ ಮಾಡೋಣ ಅಂತ. ಇವಾಗ ನೋಡ್ರಿ ನಾನು ಬೆಳಗ್ಗೆ ಎದ್ದ ಕೂಡಲೇ ಎಲ್ಲ ಕೆಲಸ ಮಾಡ್ಕೊಂಡು ಅಡುಗೆ ಅಂತ ಮಾಡೀನಿ ರೀ. ಅಡುಗೆ ನೋಡ್ರಿ ಇವತ್ತು ನಾನು ಬ್ಯಾಳೆ ಸಾರ ಒಂದು ಸ್ವಲ್ಪ ಅನ್ನ ಮಾಡೀನಿ ರೀ, ಬಿಸಿ ಬಿಸಿದು ಬಿಸಿ ಬಿಸಿ ಬ್ಯಾಳೆ ಸಾರ ಅನ್ನ ಮಾಡೀನಿ ರೀ. ರೊಟ್ಟಿ ಅದಾವ ಅಂತೇಳಿ ಬಿಟ್ಟೀನಿ. ಆಮೇಲೆ ಏನು ಏನು ಅಂಬಾ ಬರ್ರಿ ಕಡಿ. ಇವಾಗಂತ್ರ ಎಲ್ಲ ಕೆಲಸ ಆಗೈತ್ರಿ ನಂದು. ಬೆಳಗ್ಗೆದ್ದು ಬಟ್ಟೆ ಭಾಂಡ್ಯ ಎಲ್ಲ ಕಂಪ್ಲೀಟ್ ಕೆಲಸ ಮಾಡಿ ನೋಡ್ರಿ ಇವಾಗ ನಾನು. ಇವಾಗ ಏನೂ ಇಲ್ರಿ, ಸುಮ್ಮ ಕುಂದ್ರದ್ರಿ. ನಮ್ಮ ಮಾಮನವರು ದವಣ್ಯಾಗ ಚಿಪಾಟೆ ಭಾಳ ಇರುತ್ತೆ, ಅದೆಲ್ಲ ತಗದಿಕೆರೆ ಎಲ್ಲ ಚಲ್ಲತ್ತಾರ್ರಿ. ಆಮೇಲೆ ರಚ್ಚು ರಾಧಿಕಾ ಅವರು ಆಟ ಆಡಾಕತ್ತಾರ. ಏನಾಗ್ಯದ ಬರ್ರಿ ಮತ್ತೆ ನೀವು ಈ ಕಡೆ ಗುದ್ದತದ ನಿಮಗೆ ಹಂಬ, ಬರ್ರಿ ಹೊಡಿತದ ನೋಡ್ರಿ. ಅಲ್ಲಿ ಆಡ್ಲಾಗತ್ತಾರ ನೋಡ್ರಿ ಅವರು. ಮಾಮ ನೋಡ್ರಿ ಅಲ್ಲಿ ದವಣೆಯಿಂದೆಲ್ಲ ಚಲ್ಲಕ ಗಂಟನ ತೊಗೊಂಡು ತೊಗೊಂಡು ಚಲ್ಲಗತ್ತಾರ್ರಿ ಅವರು. ಬರ್ರಿ ಹೊಡಿತದೋಡು, ಶಾದಾಗ ನೋಡಕತ್ತಿ ಹೊಡಿತದ ಅದು. ಎತ್ತಿನ ಗಾಡಿ ಹೊಂಟದಲ್ರಿ, ಅದಕ್ಕೆ ಇದು ಮಾಡತ್ತಾರ ಅವ್ರು ಅವರು. ಬರ್ರಿ ರಚ್ಚು ಮಮ್ಮಿ, ಏ ಸದಾ ಬರ್ರಿ ಬರ್ರಿ. ನೋಡ್ರಿ ಅಲ್ಲಿ ಎತ್ತಿನ ಗಾಡಿ ಹೊಂಟದ, ಅದಕ್ಕೆ ಅಂಜಿಕೆರೆ ಇಲ್ಲೇ ನಿಂತಾರ್ರಿ ಅವರು. ಇಷ್ಟು ದಿನ ನಮ್ಮ ಮಾಲಕರು ಹೊಲಕ್ಕೆ ಬಂದಿತ್ತಿಲ್ರಿ. ಮತ್ತು ಒಂದು ತಿಂಗ್ಳು ಆಲಕ್ಕೆ ಬಂತ್ರಿ ಇವಾಗ. ಅವರು ಬಂದಿತ್ತಿಲ್ಲ ಒಟ್ಟ ಹೊಲಕ್ಕೆ. ಯಾಕಂತಂದ್ರೆ ಅವ್ರಿಗೆ ಕಣ್ಣು ಆಪ್ರೇಷನ್ ಆಗಿತ್ರಿ. ಸರಿ ಸುಮ್ ಕುಂದ್ರು ಹ್ಯಾ ಮಾಡ್ತಾವ್ರು. ಹೋಗಲ್ಲ ಸಾದು ಹೋಗ್ಯಾವ, ಹೋಗಿ ಹೋಗು ಹೋಗು ಸಾದು ಹೋಗೋರು. ಕಣ್ಣು ಆಪ್ರೇಷನ್ ಆಗ್ಯದ್ರಿ ಅವ್ರಿಗೆ. ಮೊದಲೊಂದು ಮಾಡ್ಕೊಂಡಿರು, ಮತ್ತೊಂದು ಮಾಡ್ಕೊಂಡಾರ ಈಗ. ಅದಕ್ಕೆ ಭಾಳ ದಿನದ ಮೇಲೆ ಇವತ್ತು ಬಂದಾರ ನೋಡ್ರಿ ಹೊಲಕ್ಕೆ ನಮ್ಮ ಮಾಲಕರು. ಅಂದ್ರೆ ನಮ್ಮ ಹೊಲದ ಮಾಲಕರು ರೀ. ಕುಡಿ ಹೋಗು ಕುಡಿ ಹೋಗು. ಇವತ್ತು ಬಂದಾರ್ರಿ. ಅಲ್ಲಿ ಕೂತಾರ್ರಿ ಅವರು ಬಂದ ಕೆರೆ. ಅಂದ್ರೆ ಕಣ್ಣಿಗೆ ಒಂದು ಸ್ವಲ್ಪ ಇದು ಆಗ್ತದಲ್ರಿ, ಸೋಂಕು ಅದು ಇದು ಆಯ್ತಂದ್ರೆ ನಂಜಾತ ಅಂತೇಳಿ ಎಷ್ಟು ದಿನ ಬಂದೈತಿಲ್ರಿ ಅವರು ಆಪ್ರೇಷನ್ ಆದ ಬಳಿಕ. ಇವತ್ತು ಬಂದಾರ್ರಿ. ಅಲ್ಲಿ ಕೂತಾರೆ ತೆಂಗಿನ ಗಿಡದ ಬುಡಕ. ಅವರು ಮಾಮ ಕೆಲಸ ಮಾಡತ್ತಾರ. ಸುಮ್ಮ ಬಂದಾರ್ರಿ ಅವರು, ನೋಡ್ಕೊಂಡು ಹೋಗ್ಬೇಕು ಹೊಲ್ದಾಗ ಹೆಂಗೆ ಹೆಂಗೆ ಏನೇನು ಆಗ್ಯದ ಅಂತೇಳಿ. ಇವರಿಗೆಲ್ಲ ಹೇಳಿರ್ತಾರೆ, ಇವ್ರು ಮಾಡಿರ್ತಾರೆ ರೀ. ಮತ್ತೊಮ್ಮೆ ಒಂದ್ಸಲ ನೋಡ್ಕೊಂಡು ಹೋಗ್ಬೇಕಂತೇಳಿ ಅವರು ಬಂದಾರ್ರಿ. ನೋಡ್ಕೊಂಡು ಹೋಗ್ಲಿಕ್ಕ ಬಂದು ಅಲ್ಲಿ ಕೂತಾರ್ರಿ. ನಾವು ಇಲ್ಲೇ ಕುಂದಿರ್ತೇವೆ, ಅವ್ರು ಅಲ್ಲೇ ಕುಂದಿರ್ತಾರೆ ರೀ. ಸುಮ್ಮ ಯಾವಾಗಾರ ಏನಾರ ಮನ್ಸು ಬಂದಿತ್ತಿಲ್ಲ ಅಂದ್ರೆ ತಿರ್ಗಾಡ್ಕೋತ ಹೋಗ್ತೀವಿ ರೀ ನಾವೇ ಆ ಕಡೆ ಈ ಕಡೆ. ಎಲ್ಲ Rachchu hi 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 friends ಅನ್ನು.
ಹಂಗೆ ಹಂಗ್ಯಾಕೆ ಮಾಡ್ತೀನಿ. ಹಾಂ, ಇವಾಗ ನೋಡ್ರಿ ಫ್ರೆಂಡ್ಸ, ಮಧ್ಯಾಹ್ನ ಬಾಂಡೆ ತಿಕ್ಲಾಗತ್ತೀನಿ ರೀ. ಬೆಳಗ್ಗೆ ಬೆಳಗ್ಗೆನೇ ತಿಕ್ಕಿನಿ ರೀ. ಈಗ ಮಧ್ಯಾಹ್ನ ಕಡೆಗೆ ಜಸ್ಟ್ ಆಗಾಳೆ ಊಟ ಮಾಡಿದ್ದೇವ್ರಿ ಎಲ್ಲರೂ ಕೂಡಿ. ಅವು ಬಾಂಡೆ ತಿಕ್ಲಾಗತ್ತೀನಿ ರೀ. ಅನ್ನದ ಬೊಗೋಣಿ ಮುಂಜಾನೆ ತಿಕ್ಕಿತ್ತಿಲ್ಲ ರೀ, ಬರೀ ಊಟ ಮಾಡಿವು, ಆಮೇಲೆ ಅವು ಇವು ಚಹಾ ಮಾಡಿವು ಎಲ್ಲ ತಿಕ್ಕಿದ್ರಿ. ಈಗ ಊಟ ಮಾಡಿ ತಿಕ್ಲಾತೀನಿ ರೀ. ಒಂದೆರಡು ಅನ್ನದ ಬೊಗೋಣಿ, ಆಮೇಲೆ ಸಾರಿಂದು ಖಾಲಿ ಮಾಡ್ಕೊಂಡು ಎಲ್ಲ ಒಂದ್ರೊಳಗೆ ತೆಗೆದಿಟ್ರಿ. ತುಸು ತುಸು ಉಳ್ದಿತ್ತಲ್ರಿ ಸ್ವಲ್ಪ ಸ್ವಲ್ಪ, ಅದ್ರ ಕಾಲಾಗೆ ಮತ್ತೊಂದ್ರಾಗ ತೆಗೆದಿಟ್ರಿ. ಅದು ಸಣ್ಣ ಸಣ್ಣ ಬಟ್ಲದಾಗತ್ತು ಹಾಕಿಟ್ಟೀನಿ ರೀ ಅನ್ನನೂ ಆಮೇಲೆ ಸಾರನು. ಒಂದು ಸ್ವಲ್ಪ ಒಲೆ ಮೇಲೆ ಮಾಡ್ತೇವಲ್ರಿ ಅಡ್ಗೆ, ಅದ್ರ ಕಾಲಾಗ ಒಂದು ಜರ ಕರ್ಗಾಗ್ಯಾವ್ರಿ. ಇದು ಹೇಳಿರಿ ಅವ್ರಿಗೆ ವಾಡಿ ತೊಂಬ ಅಂತೇಳಿ. ಅದಕ್ಕೆ ಅವ್ರದ್ದೇ ಗಾಡಿ ಕೊಟ್ಟಾರ್ರಿ ಅವ್ರಿಗೆ ವಾಡಿ ತರ್ಲಕ್ಕ. ಅವರು ವಾಡಿಗೆ ತರ್ಲಕ್ಕೆ ಹೋಗ್ಯಾರ್ರಿ ಹೊಲ್ದಾಗ, ಇಲ್ಲೇ ಸನಿ ಸಾರ್ ಇದ್ದಲ್ಲಿ ವಾಡಿ ತರ್ಲ ತೊಂಬ ಅನ್ನೋ ತರ್ಲಕ್ಕೆ ಹೋಗ್ಯಾರ್ರಿ ಅವರು. ಒಂಜರ ಒಲೆ ಮೇಲೆ ಮಾಡ್ತೇವಲ್ರಿ, ಭಾಂಡೆ ಭಾಳ ಕರ್ಗಾತಾವ್ರಿ, ಒಂಜರ ಭಾಳ ಹಾಕಿ ತಿಕ್ಬೇಕಾಗ್ತದ. ಗ್ಯಾಸಿನ ಮೇಲೆ ಮಾಡಿವಿ ಅಷ್ಟೇನು ಕರ್ಗಾಗಂಗಿಲ್ಲ, ತೊಳೆದಿಟ್ರು ಭೀ ನಡೀತದ್ರಿ. ಒಲೆ ಮೇಲೆ ಮಾಡಿವಿ ಒಂಜರ ಕರ್ಗಾತದ್ರಿ. ಅವಾಗೆಲ್ಲ ಕರ್ಕ ಕುಟ್ಟುತ್ತಿದ್ದೇವ್ರಿ ನಾವು ಸಣ್ಣವ್ರಿದ್ದಾಗ, ಕರ್ಕ ಕುಟ್ಟಿ ಬೂದಿ ತೊಗೊಂಡು ಒಂದು ಸ್ವಲ್ಪ ನಿರ್ಮ ಹಾಕಿ ತಿಕ್ತಿದ್ದೆವು. ಈಗ ಎಲ್ಲ ಕಡೆ ಖಾತೆ ಸಾಬಾನ ಇವೇ ಬಂದವ್ರಿ. ಅವಾಗ ತೆಂಗಿನ ಜುಟ್ಟು ತೊಗೊಂಡು ತಿಕ್ತಿದ್ದೇವ್ರಿ ನಾವು ಭಾಂಡೆ. ಈಗೆಲ್ಲ ಬರೀ ಖಾತೆ ಆಮೇಲೆ ಸಾಬೂನ. ಅವಾಗ ಒಂದು ಸ್ವಲ್ಪ ಕರ್ಕ ಕುಟ್ಟಿ ಅದ್ರ ನಿರ್ಮ ಹಾಕಿ ಬಾಂಡೆ ತಿಕ್ತಿದ್ದೇವ್ರಿ ನಾವು. ಅವು ಭಾಳ ಸ್ವಚ್ಛ ಹೊಣಿತೀವ್ರಿ ಬಾಂಡೆ ಅಂತ. ನೋಡ್ರಿ ಇಲ್ಲಿ ನಮ್ಮ ಶಾದು ರಚ್ಚು ನಡ್ದೇವು ನೋಡ್ರಿ. ಕಟ್ಟಿಗೆ ತರಕ್ರಿ. ಅಲ್ಲಿ ಕಟ್ಟಿಗೆ ಮುರಿದಿಟ್ಟಿದ್ದೇವ್ರಿ ಆಗಾಳಿ, ಅದಕ್ಕೆ ತರ್ಲಿಕ್ಕೆ ಹೊಂಟೀವಿ.
ಮಕ್ಕಳು ಮುರಿದಿಟ್ರಲ್ರಿ, ಅದಕ್ಕೆ ತೊಗೊಂಬರ್ತಾವ ಹೋಗಿ.
ನೋಡ್ರಿ ಹ್ಯಾಂಗೆ ಮಾತಾಡ್ತಾರ ಅವ್ರು ಅಂತೇಳಿ. ಒಂದು ಥೋಡೆ ಮುರಿದಿಟ್ಟಿನ್ರಿ, ಒಂದು ಥೋಡೆ ಆಗಾಳಿ ಮುರಿದು ತಂದಲ್ಲ ಮನ್ಯಾಗ ಇಟ್ಟೀನಿ, ಇನ್ನೊಂದು ಥೋಡೆ ಇಟ್ಟೀನಿ ರೀ ಅಲ್ಲಿ. ಅವರು ಕಸ ಹುಡುಗ್ಲಗತ್ತಾರ, ಅವ್ರ ಕೆಲಸ ಅವ್ರು ಮಾಡತ್ತಾರ ರೀ. ಹಾಂ ನಡಿ, ಬುಟ್ಟಿ ತೊಳದಿತ್ತು, ತೆಂಗಿನ ಜುಟ್ಟ ತರ್ತಿದ್ಯಲ್ಲ, ನಡಿ. ನೀ ಅಲ್ಲಿಗೆ ಯಾರಚ್ಚ ಇಲ್ಲೇ ಕುಂದ್ರು, ಇಲ್ಲೇ ಕುಂದ್ರು, ಪಪ್ಪ ಅಂಬಲ್ ಕುಂದ್ರು ಅವು ಅಲ್ಲ. ಹ್ಞೂ ನಡಿ ನಡಿ. ಹಾಂ, ಹೊತ್ತು ಮುಣ್ಗ್ಯದಲ್ರಿ, ಎಲ್ಲ ಕೆಲಸ ಆಯ್ತು. ಬಾಂಡೆ ತಿಕ್ಕೋದು, ಆಮೇಲೆ ಕಸ ಹುಡುಗೋದು. ಈ ಆ ಕಡೆ ನಡ್ಬರ್ಕಿಂದ ನಡ್ರ. ಹ್ಞೂ ಮುರಿದಿಟ್ಟಿನಿ ರೀ, ಗುಬ್ಬಿ ಕೂತದೋಡ ಅದ್ರ ಮ್ಯಾಲ. ನಿಮ್ಗೆ ತೋರಿಸ್ತೀನಿ ರೀ ಫ್ರೆಂಡ್ಸ. ಅಲ್ಲಿ ಕಾಣತ್ತವಲ್ರಿ ಕಟ್ಟಿಗೆ ಮುರಿದಿಟ್ಟಿವಿ ನೋಡ್ರಿ, ಅಲ್ಲಿ ಗುಬ್ಬಿ ಕೂತದೋಡ್ರಿ ಒಂದು. ಈಗ ರೀ ಹಾರ ಆಯ್ತು ನೋಡ್ರಿ. ಇಷ್ಟು ಕಟ್ಟಿಗೆ ಮುರಿದೀನಿ ರೀ ಆಗಾಳಿ, ಇನ್ನೊಂದು ಸ್ವಲ್ಪ ಮುರ್ಕೊಂಡು ಹೋಗ್ತೀನಿ ಇವಾಗ. ಮೊನ್ನೆ ಮಾಮಾಗ ಇಲ್ಲೇ ಬಾಡ ಹಚ್ಚ ಹಚ್ಚಂದಿದ್ರಿ, ನಾನೇ ಒಂದು ಜರ ಇದು ಇದು ಕೊತ್ತಂಬರಿ ಸೊಗ್ಸಿ ಪಲ್ಯ ಅಂತ ಹಚ್ಚಂದಿದ್ರಿ, ಹಚ್ಚಿಲ್ರಿ ಅವರು. ನೋಡ್ರಿ ಆಕಿ ಏನು ಮಾಡತ್ತಾಳ ಅಲ್ಲಿ, ಏನು ಮಾಡತ್ತಿದೆ? ಮಣ್ಣೇ ಆಡ್ತಾವ ನೋಡಿ, ಅಲ್ಲಿ ಹೋತಾಳ ಅಲ್ಲಿ ಬರೇ ಮಣ್ಣು ಮಣ್ಣು ಮಣ್ಣು. ಇನ್ನೊಂದು ಥೋಡೆ ಮುರ್ಕೋತೀನಿ ರೀ, ಇನ್ನೊಂದು ಥೋಡೆ ಅದಾವ್ರಿ ಇಲ್ಲಿ. ಒಂದು ಥೋಡೆ ಮುರಿದಿಟ್ಟಿನಿ, ಆಗಳ ಒಂದು ಥೋಡೆ ಮುರ್ಕೊಂಡು ಒಯ್ದೀನಿ ರೀ. ಮತ್ತು ನಾಳೆಗೆ ದೌಂತಿಗೆ ತೊಗೋದಂದ್ರೆ ಮುರಿಯೋದಾಗಲ್ರಿ. ಆಗಲೇ ಮಾಮ ವಾರ್ನಿಂಗ್ ಮಾಡ್ಯಾರ್ರಿ ಅವ್ರು ನನಗೆ, ಇದು ಹಿಂದ್ರ ಕಣ್ಣಿ ಹೋಗೋಣ, ನನಗೆ ಕಟ್ಗೆ ಪಿಟ್ಗೆ ಮುರಿಯಾಕೆ ಹೇಳಬೇಡ, ಕಟ್ಗೆ ಬಡ್ಯಾಕೆ ಹೇಳಬೇಡ ಅಂತೇಳಿ. ಅದಕ್ಕೆಲ್ಲ ನಾನೇ ಮುರಿದು ಇಡ್ತೀನಿ ರೀ. ಹೀಗೆ ಒಂದು ನಾಲ್ಕು ಐದು ಆರು ಏಳು ದಿನ ಆಗಷ್ಟು ಮುರಿದಿಟ್ಟ ಹಾಗೆ ಒಂದು ಸ್ವಲ್ಪ ಅಲ್ಲಿ ತೆಂಗಿನ ಪರ್ಕಿ ಅದಾವೆ ರೀ, ಕವು ತೆಂಗು ಹೊಡೆದಿವು ಇದು ರೀ ಜುಟ್ಟ, ಅವಿಷ್ಟು ಒಯ್ದಂದ್ರೆ ನೀರಿಗೆ ಭಾಳ ಚಂದ ಉರಿತಾವೆ ರೀ ಅವು. ಅಂತ್ರ ಒಂದು ಸಲ ಒತ್ತದಂದ್ರೆ ನೀರು ಕಾದೇ ಬಿಡ್ತಾವೆ. ಅದಕ್ಕಾಗೆ ಇವಿಷ್ಟು ಕಟ್ಗೆ ಒಯ್ತೀನಿ ರೀ. ಇನ್ನೊಂದಿಷ್ಟು ಅಲ್ಲಿ ಅದಾವಲ್ಲ ರೀ, ನೋಡಾಗಲ್ಲ ಅದಾವ ರೀ, ಅವಿಷ್ಟು ಮುರ್ಕೋತೀನಿ. ಮುರ್ಕೊಂಡು ತೊಗೊಂಡು ಹೋಗ್ತೀನಿ ರೀ ಇವಾಗ. ಅವ್ರು ನೋಡ್ರಿ ಏನು ಮಾಡ್ತಾರೆ, ಕಬ್ಬಿನ ಇದು ಹೊಲ ಕಬ್ಬು ಹಚ್ಚಾರ ನೋಡ್ರಿ ಫ್ರೆಂಡ್ಸ. ಇದಷ್ಟು ಹೊಲ ಅಲ್ಲಿ ಹಿಡ್ದು ಆ ಕಬ್ಬಿನ ಹಿಡ್ದು ಇಲ್ಲಿ ತನಕ ಕಬ್ಬು ಹಚ್ಚಾರ ರೀ. ಆಮೇಲೆ ಅಲ್ಲಿ ನೋಡ್ರಿ, ಅಲ್ಲಿ ಅಲ್ಲಿ ಮ್ಯಾಲೆ ಕಬ್ಬ ಕಾಣ್ತದಲ್ರಿ, ಆ ಕಬ್ಬಿನ ಹಿಡ್ದು ಇದು ಕಬ್ಬು ಹಚ್ಚಾರ ರೀ. ಇದು ಹತ್ತಿ ಐತ್ರಿ, ಹತ್ತಿ ಎಲ್ಲ ಕಿತ್ತದೇವ್ರಿ ನಾವೇ ಗುತ್ತ ಹಿಡಿದ ಕೆರೆ. ಯಾಕಂದ್ರೆ ಹತ್ತಿ ಭಾಳ ಅಂದ್ರೆ ಭಾಳ ಇದು ಆಗಿತ್ತು ರೀ, ಅದು ರೋಗ ಬಿದ್ದಿತ್ತು ರೀ. ಅದಕ್ಕೆಲ್ಲ ಕಿತ್ತಸರು. ಈ ಹೊಲದ ಏನು ಲಾಗೋಡೆ ಆಲಿಲ್ಲ ರೀ ಅವ್ರಿಗೆ ಪಾಪ, ಒಟ್ಟು ಹಾಳೈತ್ರಿ. ಅದಕ್ಕೆಲ್ಲಾಗ ಈ ದಿನ ನೀರು ನಿಂತೀವಲ್ರಿ, ಆ ನೀರು ನಿಂತಿ ಕಾಲಾಗ ಏನೂ ಬಿತ್ತಿತ್ತಿಲ್ಲ, ಉಳ್ಳಾಗಡ್ಡಿ ಬಿತ್ತ ಬಿತ್ತಿ ಬಿತ್ತಬೇಕಂದಿರ್ರಿ. ಬಾಯಿನೇ ಹೊಳರ್ಗ್ಯದ್ರಿ ನನಗೆ ಪಟ ಪಟ ಹೇಳ್ಬೇಕಾದ್ರೆ. ಉಳ್ಳಾಗಡ್ಡಿ ಬಿತ್ತಬೇಕಾಗಂದಿರು, ಅದಕ್ಕೆ ಉಳ್ಳಾಗಡ್ಡಿ ನೀರು ನಿಂತಿ ಕಾಲ ಬಿತ್ತಲಿಲ್ಲ ರೀ ಅವರು. ಒತ್ತಟೆ ಕಬ್ಬಿ ಹಚ್ಬಿಟ್ರಿ ಎಲ್ಲ ಹೊಲಕ್ಕೆ. ಆಮೇಲೆ ಅಲ್ಲಿಂದ ಕಬ್ಬ, ಆಚೆ ಕಡೆದ ಕಬ್ಬ, ಇದು ಕಬ್ಬ, ಅಲ್ಲಿ ತಾಯಿ ಎರಡು ಪಟ್ಟಿ ಅವು ಮೂರು ಪಟ್ಟಿ ಕಬ್ಬ ಅವ ರೀ. ನಾವು ಈ ಕಬ್ಬು ಕಡದ ಬಳಕ ಏನು ಹಚ್ತಾರೆ ಗೊತ್ತಿಲ್ಲ ರೀ. ಈಗಂತ್ರ ಇದೆಷ್ಟು ಕಬ್ಬು ಹಚ್ಚಾರ ರೀ. ಬರ್ರಿ ನಾವು ಸಂಜೆ ಅಡ್ಗೆ ಮಾಡಕ್ಕೆ ಕಟ್ಗೆ ಮುರ್ಕೊಂತ ಹೋಗಮ್ಮು. ಹೋಗ್ಕೆರೆ ಸಂಜೆಗೆ ಅಡ್ಗೆ ಮತ್ತೇನ್ರ ಮಾಡ್ಬೇಕು ರೀ. ಬೆಳಗ್ಗೆ ಬ್ಯಾಳಿ ಸಾರು ಅನ್ನ ಮಾಡೀನಿ, ಇವಾಗ ಮತ್ತೆ ಅವ್ರು ಏನು ಮಾಡತ್ತಾರೇನೋ ಅದೆಷ್ಟು ಮಾಡ್ಬೇಕು ರೀ ನಾವು. ಅವರು ನೋಡ್ರಿ ಆಡ್ಲಾಕತ್ತಾರ ನೋಡ್ರಿ ಇಲ್ಲಿ ಹೊಲದಾಗ ಕರಡ್ಯಾಗ ಬಂದು ಕೆರೆ. ಏ ಅದು ಬಾ, ನಾ ಕಟ್ಗೆ ಮುರಿತೀನಿ ಬಾ. ಇವಿಷ್ಟು ಮುರ್ಕೋತೀನಿ ರೀ, ಆಗಳ ತೆಗೆದಿಟ್ಟು ಹೋಗೀನಿ, ಆಗಳ ಒಂದಿಷ್ಟು ಒಯ್ದೀನಲ್ರಿ, ಇವಿಷ್ಟು ಮುರ್ಕೋತೀನಿ ರೀ ಇವಾಗ. ಸರಿ ರಚ್ಚು, ಸರಿ ದೂರ ಹೋಗು. ಹಾಂ ಬೊವ್ವ ಬರ್ತಾವಡು. ಹ್ಞೂ ನೋಡಲ್ಲಿ ಇರುವ ಕಡ್ದೀವಿ ಅಂದ್ರೆ ಮತ್ತೆ ಅಳ್ಕೋತ ನಿಂದಿರ್ತಿದ್ದಿ.
ಅಲ್ಲಿ ಇದೆ ಇದೆ ಇದೆ
ಹಾಂ ಇರುವ ಹೋಗ್ಬೇಡ ಮತ್ತೆ ನನಗೆ ನಂಗೆ ಕಡ್ಲಿ ತೋಡು.
ಇಲ್ಲ
ಹ್ಞೂ ಮತ್ತೆ ಸಂಜೆ ಅಡುಗೆ ಆತಾವ್ರಿ, ಮತ್ತೊಂದು ದಿವ್ಸ ಮುರ್ಕೊಂಡು ಹೋದಂದ್ರೆ
ಇದೆ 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 ಇದೆ.
ಮತ್ತೆ ಅವ್ರ ಕೈಲಿ ಯಾರು ಬೈಸ್ಕೋಬೇಕು. ಹಾಂ ಇವ ಬರಬೇಡ ರಚ್ಚು.
ಈ ಸಾದೋಡ್ರಿ ಫ್ರೆಂಡ್ಸ್, ಇವಾಗ ಇವಿಷ್ಟು ತೊಗೊಂಡು ಮನೆಗೆ ಹೋಗ್ಬೇಕ್ರಿ. ಬಕ್ಕುಳೆ ಅದು ರೀ ಎತ್ಕೋದು ಅಲ್ಲಿ ತನಕ ಹೋಗ್ತಾವೇನಿಲ್ಲ ಯಾರಿಗೆ ಗೊತ್ತಾ, ಏನು ಚಲ್ತಾವೇನ್ರಿ. ರತ್ತು ಬಿದ್ದೇನು?
ಹ್ಞೂ ಬಿತ್ತು.
ಬಿದ್ದೋಲ್ಲ ತೋದು ತಾದೊಂತ ತಾದೊಂದು. ಹಾಂ ನಡಿ ಬರ್ರಿ ಫ್ರೆಂಡ್ಸ, ಮನೆಗೆ ಹೋಗನ್ರತ್ರಿ. ಇವೆ ವಜ್ಜ ಅಲ್ಲತ್ತಾವ್ರಿ ನನಗಂತ್ರು. ನಡಿ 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 ಪಟ ಪಟ್ ನಡಿ. ನೋಡ್ರಿ ಫ್ರೆಂಡ್ಸ, ಕಟ್ಟಿಗೆ ತಂದು ಹಾಕಿದ್ ನೋಡ್ರಿ ಅಲ್ಲಿ. ಇಲ್ಲಿ ಚುಚ್ಚಲಾತೈತ್ರಿ ಒಂದು ಸೋನಿಲಿ. ಹಾಂ ನೋಡ್ರಿ ಇಲ್ಲೆಲ್ಲ ಕಟ್ಟಿಗೆ ಹತ್ತಿದ ಬಿಡ್ರಿ ನಾ. ಹಾಂ ತಂದು ಹಾಕೀನಿ ಇವಾಗ. ಹಾಂ ಇದೇಟ್ ತರ್ಬೇಕ್ರಿ. ಹಾಂ ತೆಂಗಿಂದ ಪರ್ಕಿ
ಹ್ಞೂ ಹ್ಞೂ
ತೆಂಗಿನ ಇದು ಎಲ್ಲಿ ಬರಕ್ಲಿ
ಎದಕ್ಕೆ ಎಲ್ಲಿ ಬರಕಲ್ಲಿ.
ನಡಿ. ಬಂದ್ರಿ ಇಲ್ಲಿ. ತೆಂಗಿನ ಇದು ಬಕ್ಕುಳ ಅದಾವ್ರಿ ಇಲ್ಲಿ. ತೆಂಗಿನ ಗಿಡ ಅವಲ್ರಿ, ತೆಂಗಿನಕಾಯಿ ಅವ್ರು ಒಯ್ತಿರ್ರಿ ಮಾಲಕ್ರ ಹಂಗೆ. ಅದಕ್ಕೆ ಅವು ಸುಲ್ ಸುಲ್ದಿಲ್ಲೇ ಇಟ್ಟಾರ. ಈಗ ರೀ ಇಲ್ಲಿ ಅದಾವ್ರಿ ಇವೇ ರೀ. ಇವೀಗ ತೊಗೊಂಡು ಹೋಗ್ಬೇಕ್ರಿ ಒಲಿಗೆ. ಒಟ್ಟು ತುಂಬ್ಕೊಂಡು ಬುಟ್ಟೆ ತುಂಬ್ಕೊಂಡು ತುಂಬ್ಕೊಂಡು ಒಯ್ತೀನಿ ರೀ. ಇವೇ ನೋಡ್ರಿ ಫ್ರೆಂಡ್ಸ್, ಇವಾಗ ಇವು ಬುಟ್ಟ್ಯಾಗ ಹಾಕ್ತೀನಿ ರೀ. ಬುಟ್ಟ್ಯಾಗ ಹಾಕೊಂಡು ಹಾಕೊಂಡು ಹೋಗೋದ್ರಿ ಇವಾಗ. ಒಣಗ್ಯಾವಲ್ರಿ ಒಟ್ಟು ಭಾಳ ದಿನದವ ರೀ. ಸೋನಿ ಬತ್ತೋಳು ಇವರು ಬರೋ ತಡನೇ ಇಲ್ಲ ನೋಡ್ರಿ, ಯಾಕಡ್ದಾರೆ ಬಂದೇ ಬಿಡ್ತಾಳೆ. ಬಾ ತುಂಬು ತುಂಬಿಸದು ತುಂಬು.
ಇಲ್ಲ, ಹಾ ಒಣಗಿವು.
ಎಲ್ಲ ಅವು ಯಾಕೆ ಅವು ಮೊನ್ನೆ ಇದು ಮಾಡಿ ಹೂವು ಒಂದು ಪಪ್ಪ ಇದು ಮಾಡಿ ಇವೇ ತುಂಬು, ಇವೇ ಒಣಗವ.
ಹ್ಮ್
ಹ್ಞೂ
ಇದು ಒಣಗ್ಯದ ನೋಡಿ
ಹ್ಞೂ
ಮಮ್ಮಿ, ಒಣಗ್ಯದ ನೋಡಿ.
ಅದು ಹ್ಞೂ ಹ್ಞೂ ಹಾಕು, ತುಂಬ್ಕೊಂಡು ಕೆರೆ ಹೋಗೋಣ.
ಇದು ನಾ ಕೈ ಮುಟ್ತೀನಿ.
ಇವಾಗ ನೋಡ್ರಿ ಬಂದು ಕೂತ ತಂದು ಕೆರೆ ನೋಡ್ರಿ, ಅಲ್ಲಿ ಕಟ್ಟಿಗೆ ಅಲ್ಲಿ ಮ್ಯಾಲೆ ಇಟ್ಟೀನಿ ದವಣ್ಯಾಗ. ಆಮೇಲೆ ಅಲ್ಲೇ ಸೈಡಿಗೆ ತೆಂಗಿನ ಜುಟ್ಟ ಇಟ್ಟೀನಿ ರೀ. ಸಾಕು ಸಾಕು ಸಾಕಾಗ್ಯದ ನೋಡಿ ರಚ್ಚಿ ಕಾಲ ನನಗೆ. ಈಕೆ ಅಂತ ಹೇಳೇ ಬ್ಯಾಡ್ರಿ ನಮ್ಮ ರಚ್ಚ. ಏನು ಬಾಯ್ಲಿ ತೆಗಿಯುವ ಎಲ್ಲ ತಿಂದಿ ಮತ್ತು.
ಎಲ್ಲ
ಹ್ಞೂ ಗೊತ್ತೋಡ್ರಿ. ಯವ್ವ ಟಿಕ್ಳೆ ಹಚ್ಕೊಂಡಿದಿ, ಚಂದ ಕಾಣತದೆ.
ಹ್ಞೂ
ಏನಾರು ರಚ್ಚು ನೆದರ್ ಆತದ್ರಿ ಇದಕ್ಕೆ.
ನೀನು ತೆಗೆದ
ಯವ್ವ ಎಟ್ಟ ನೆದರ್ ಆತದ ರಚ್ಚು.
ನೀನು ತೆಗೆದ
ಹ್ಞೂ ನಾನೇ ಹಚ್ಚೇನಿಲ್ಲ. ಹ್ಞೂ ನೋಡ್ರಿ ಚಂತನ ಮಾಡಿ ಮಾಡಿ ಸಂಜಿಗೂ ಮಾಡೋದೆ, ಚಂತನ ಮಾಡೋದು, ಚಂತನ ಮನ್ಯಾಗ ಇಟ್ಟು ಕೆಲಸ ಮಾಡ್ತೀವಿ ನೋಡ್ರಿ ನಾವಂತ್ರ. ಮುಂಜಾನೆ ಹಿಡ್ದು ಮುಂಜಾನೆದಂತ್ರ ಹಾಕಿಲ್ರಿ ನಾನು. ಏನು ಮಧ್ಯಾಹ್ನ ಹಿಡಿದು ಮಾಡ್ತೀನಲ್ಲ, ಮಧ್ಯಾಹ್ನ ಹಿಡಿದು ಲಾಗ ಸ್ಟಾರ್ಟ್ ಆದಂಗೆ ಆಗ್ಯದ್ರಿ ಇದು. ಮುಂಜಾನೆ ಸ್ಟಾರ್ಟ್ ಮಾಡೀನಿ ರೀ, ಆದ್ರೆ ಮುಂಜಾನೆ ಕೆಲಸ ಏನೇನು ಮಾಡೀನಿ, ಅಡುಗೆ ಏನೇನು ಮಾಡೀನಿ ಅಂತ ತೋರ್ಸಿಲ್ರಿ ನಾನು.
ನಿಂಗು ನೀನೆ ನೀನೆ ನಿಂಗೆ ನೀನೆ ನಿಂಗೆ ನೀನೆ ನಿಂಗೆ ನಾನು ನಿಂಗೆ ಎಲ್ಲ
ಮಧ್ಯಾಹ್ನದಿಂದ <laughs> ಸ್ಟಾರ್ಟ್ ಮಾಡೀನಿ ರೀ. ಹ್ಞೂ ಮಧ್ಯಾಹ್ನ ಒಂದು ಸ್ವಲ್ಪ ಮಕ್ಕೊಂದು ಮಾಡಿ ಎದ್ದು ಊಟ ಮಾಡಿ ಎಲ್ಲ ಬಾಂಡೆ ತಿಕ್ಕಿ ಮಾಡಿ ಆಮೇಲೆ ಕಸ ಹುಡ್ಕೊಂಡು ತಲೆ ಇಕ್ಕೊಂಡು ನೋಡ್ರಿ ಸರ್. ಇವತ್ತು ತಲೆ ಹಿಂಗೆ ಇಕ್ಕೊಂಡಿನಿ ನಾನು. ಕೂಗಲ ಕುಲ್ಲ ಹಿಂಗೆ ಹೆಣ್ಣಲ್ಲಿ ಹಾಕೊಳ್ಳೋಣ ಭಾಳ ಧಗಿ ಬಿಡತ್ತದ್ರಿ, ಅದಕ್ಕಲಾಗೆ ಹಿಂಗೆ ತುರ್ಬ ಹಾಕೊಂಡೇನಿ ರೀ ನಾನು. ಈಕೆ ನೋಡ್ರಿ ಹ್ಯಾಂಗೆ ಮಾಡತ್ತಾಳ ನೋಡ್ರಿ ಈಕಿ ಸುಮ್ ಕೂತಿಕೆರೆ ಇಲ್ಲಿ. ಹೋಗಿ ಮಮ್ಮಿ ಅಲ್ಲಿ ಹೋಗಿ ಆಟ ಆಡೋ. ಚಂತನಂತ್ರ ಮಾಡಿ ಮಾಡಿ ಸಾಕೈತ್ರಿ. ಮತ್ತು ಇವಾಗ ಸಂಜಿಗೆ ಮತ್ತೆ ಅಡ್ಗೆ ಮಾಡ್ಬೇಕ್ರಿ. ಚಂತನ ಮಾಡಿದ್ರು ತೆಪ್ಪಂಗಿಲ್ಲ, ಸಂಜೆ ಮಾಡಿದ್ರು ತೆಪ್ಪಂಗಿಲ್ಲ ರೀ. ದೌಂತಿ ನಮ್ಮದು ಮಾಡೋದಂತ್ರ ಮಾಡೇ ಎಷ್ಟು ಯಾರು ಏನೇ ಆಗಲ್ಲಕ್ಕ ನಾವೇ ಮಾಡ್ಬೇಕಲ್ರಿ. ಅದಕ್ಕೆ ಮತ್ತು ಸಂಜಿಗೆ ಏನ್ರ ಮಾಡ್ಬೇಕ್ರಿ, ಇನ್ನ ಏನೂ ಮಾಡಿಲ್ಲ. ಸಂಜಿಗೆ ಮಾಮ ಇವಾಗ ಸಂತಿ ಒಂದು ಏನೂ ಇಲ್ರಿ ಮನ್ಯಾಗ, ಅದಕ್ಕೆ ಸಂತಿ ತರ್ತಾ ಅಂತ ಹೇಳ್ಯಾರ ಮಾಮ. ನೋಡಾರಿ ಏನೇನು ತರ್ತಾರೋ ಏನೇನಿಲ್ಲೋ. ಸಂತಿ ಅಂತ ಏನೂ ಇಲ್ರಿ, ಉಳ್ಳಾಗಡ್ಡಿ ಇಷ್ಟೇ ಅದಾವ ರೀ, ಮತ್ತೇನೂ ಇಲ್ಲ. ಉಳ್ಳಾಗಡ್ಡಿ ಒಂದು ಥೋಡೆ ಅದಾವು. ನಿನಗೇನು ಗೊತ್ತಾಯ್ತು? ಹ್ಞೂ ಅದಕ್ಕೆ ತರ್ತಾ ಅಂದಾರಿ ಸಂಜಿಗೆ ಏನೇನು ತರ್ತಾರೇನು. ಇವತ್ತಿನ ಲಾಗ ಇಲ್ಲಿಗೆ ಎಂಡ್ ಮಾಡತ್ತೀನಿ ರೀ. ಮತ್ತು ಮುಂದಿನ ವಿಡಿಯೋ ಸಿಗ್ತೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗ್ಯದ ಅನ್ಕೋತೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಕಮೆಂಟ್ದಾಗ ತಿಳಿಸ್ರಿ ನನಗೆ. ಮತ್ತೆಲ್ಲರಿಗೂ ನಾಳೆ ಸಿಗ್ತೇವೆ ರೀ. ಫಸ್ಟ್ ಟೈಮ್ ನಮ್ಮ ಚಾನಲ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಹಾಗೆ ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊರಿ. ರಚು ಹೇಳು <laughs> ಬಾಯ್.
ಬಾಯ್
ಮತ್ತೆಲ್ಲರಿಗೂ ನಾಳೆ ಸಿಗ್ತೇವೆ ರೀ. ಎಲ್ಲರಿಗೂ ಬಾಯ್ ಬಾಯ್.
ಬಾಯ್.